ಇಂಥ ಒಂದು ಸುಡು ಬಿಸಿಲಿನಲ್ಲಿ ತಮ್ಮೆಲ್ಲರ ಉತ್ಸಾಹವನ್ನ ನೋಡಿದ್ರೆ 2024ರ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಆರಿಸಿ ಬರುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ಈ ಒಂದು ಪ್ರಚಾರ ಸಭೆಯಲ್ಲಿ ಭಾಗವಹಿಸಿದಂತ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಮಾರ್ಗದರ್ಶಕರು, ಕರ್ನಾಟಕ ರಾಜ್ಯ ಲೋಕೋಪಯೋಗಿ ಸಚಿವರಾದಂತಹ ಸತೀಶಣ್ಣ ಜಾರಕಿಹೊಳಿ ಅವರೇ, ನಮ್ಮ ದಳವಾಯಿ ಅವರು ಬಂದಿದ್ದಾರೆ. ಅದೇ ರೀತಿ ಸೋನ್ವಾಲ್ಕರ್ ಕಾಕ ಇದ್ದಾರೆ, ಭೀಮಪ್ಪ ಹಂದಿಗುಂದವರಿದ್ದಾರೆ, ಪ್ರಕಾಶ್ ಅರಳಿ ಅವರೇ, ಸುರೇಶ್ ಮಗದುಮ್ ಅವರೇ, ಕಲ್ಲಪ್ಪಗೌಡ ಲಕ್ಕರ್ ಅವರೇ, ರಾವ್ ಸಾಹೇಬ್ ಅವರೇ, ಬಸಣ್ಣ ಅವರೇ, ಬರ್ಮಣ್ಣ ಉಪ್ಪಾರ್ ಅವರೇ, ಲಖನ್ ಸೌಸದ್ದಿ ಅವರೇ, ನಮ್ಮ ರಾವ್ ಸಾಹೇಬ್ ಬೆಳ್ಕೋಡ್, ಬಸವರಾಜ್ ಬೆಳ್ಕೋಡ್, ಸುಮಾರು ಯಾರ್ದ ಹೆಸರು ತಗೊಳ್ಳಲ್ಲ ಅಂತ ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಎಷ್ಟು ಜನರದು ಗೊತ್ತಿರುತ್ತೆ ಅಷ್ಟು ಜನರದು ಹೆಸರು ತಗೊಂಡಿರ್ತೀವಿ, ಉಳಿದವ್ರದ್ದೆಲ್ಲರದ್ದು ಹೆಸರು ನಮ್ಮ ಮನಸ್ಸಿನಲ್ಲಿ ಇರುತ್ತೆ. ಇಷ್ಟೊಂದು ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ತಾವೆಲ್ಲರೂ ಪಟ್ಟಂತ ಶ್ರಮ, ಅದ್ರ ಹಿಂದಿನ ಪರಿಶ್ರಮ ನನಗೆ ಗೊತ್ತಿದೆ. ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಕೂಡ ನಾನಾಗ್ಲಿ, ನನ್ನ ಮಗನ ಪರವಾಗಿ ಆಗ್ಲಿ ಅಥವಾ ಕಾಂಗ್ರೆಸ್ ಪಕ್ಷದ ಪರವಾಗಿ ತಮ್ಗೆಲ್ಲರಿಗೂ ಒಂದು ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಪ್ರಸ್ತುತ ಮೃಣಾಲ್ ಹೆಬ್ಬಾಳ್ಕರ್ ಅವರ ಪ್ರಚಾರದ ಈ ಸಂದರ್ಭದಲ್ಲಿ ಇನ್ನು ಬರೀ 15 ದಿನ ಉಳಿದಿದೆ ಲೋಕಸಭಾ ಚುನಾವಣೆ. ಇವತ್ತು 8 ಕ್ಷೇತ್ರದಲ್ಲಿ ಬೆಳಗಾವಿಯ ಉತ್ತರ, ದಕ್ಷಿಣ, ಗ್ರಾಮೀಣ ಹಿಡ್ಕೊಂಡು ರಾಮದುರ್ಗ, ಬೈಲಹೊಂಗಲ, ಸವದತ್ತಿ, ಅರಭಾವಿ, ಗೋಕಾಕ್ ಹಿಡ್ಕೊಂಡು ಪ್ರತಿಯೊಂದು ಕ್ಷೇತ್ರದಲ್ಲಿ ದಿನಕ್ಕೆ ದಿನಕ್ಕೆ ಜಾಸ್ತಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರವಾದಂತ ಒಲವು ಅಲೆ ಇವತ್ತು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಸಾಕ್ಷಿ ಯಾವ್ದಾದ್ರು ಅಂತಂದ್ರೆ ಇಲ್ಲಿ ಸೇರಿದಂತ ಎಲ್ಲ ನನ್ನ ಮಹಾಜನತೆಯ ಸಾಕ್ಷಿ. ನಿನ್ನೆ ಬೈಲಹೊಂಗಲದಲ್ಲಿ 6 ಕಡೆ ನಾನು ಸಭೆಯನ್ನ ಮಾಡಿದಾಗ ಪ್ರತಿಯೊಂದು ಸಭೆಯಲ್ಲೂ ಕೂಡ 2000, 3000 ಜನಸಂಖ್ಯೆಯಲ್ಲಿ ಇವತ್ತು ನಮ್ಮ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಚುನಾವಣೆಕ್ಕಿಂತ ಪೂರ್ವ, ಏನು ಕರ್ನಾಟಕ ರಾಜ್ಯದ ಚುನಾವಣೆಕ್ಕಿಂತ ಪೂರ್ವ ನಮ್ಮ ಜನರಿಗೆ ನಾವು 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದು. ಆ 5 ಗ್ಯಾರಂಟಿಗಳನ್ನ ಇವತ್ತು ನಿಮ್ಮ ಮನೆ ಬಾಗಿಲಿಗೆ ತೆಗೆದುಕೊಂಡು ಬಂದು ಈ 5 ಗ್ಯಾರಂಟಿಗಳನ್ನ ತಮ್ಮ ಮನೆ ಬಾಗಿಲಿಗೆ ಯಾವುದೇ ಮಧ್ಯವರ್ತಿಗಳ ಸಹಾಯ ಇಲ್ಲದೆ ತೆಗೆದುಕೊಂಡು ಬಂದು ತಮ್ಮ ಸೇವೆಯನ್ನ ಇವತ್ತು ನಾವು ಮಾಡ್ತಾ ಇದೀವಿ. ಮಾಡ್ತಾ ಇದೀವ ಇಲ್ವೋ ಯವ್ವ? ಗೃಹಲಕ್ಷ್ಮಿ 2000 ರೂಪಾಯಿ ತಮ್ಮ ಮನೆಗೆ ಬರ್ತಾ ಇದೆಯಾ ಇಲ್ಲ?
ಇವತ್ತು ಇಂಥ ಒಂದು ಸುಡು ಬಿಸಿಲು, ಮಳೆ ಎಲ್ಲೂ ಇಲ್ಲ, ಬರಗಾಲದ ಪರಿಸ್ಥಿತಿ, ದುಡ್ಯಾಕ್ ಹೋಗೋಣಂತಂದ್ರೆ ಹೊಲದಾಗ ಕೆಲಸ ಇಲ್ಲ, ಅಂತ ಪರಿಸ್ಥಿತಿಯಲ್ಲೂ ಕೂಡ ಕರೆಂಟ್ ಅನ್ನ ತಮಗೆ ಫ್ರೀ ಆಗಿ ಕೊಡ್ತಾ ಇದೀವಿ. ಬಹುಶಃ ಇಲ್ಲಿ ಇದ್ದಂತವ್ರು ಯಾರೂ ಕೂಡ ಕರೆಂಟ್ ಬಿಲ್ ಅನ್ನ ಕಟ್ಟೋದಿಲ್ಲ. ಕಟ್ತೀರೇನ್ರಪ್ಪ? ಕಟ್ಟೋದಿಲ್ಲ. ಇನ್ನು ಅಕ್ಕಿಯ ಹಣವನ್ನ 170 ರೂಪಾಯಿಯನ್ನ ಡೈರೆಕ್ಟ್ ಆಗಿ ತಮ್ಮ ಅಕೌಂಟ್ಗೆ ಹಾಕುವಂತ ಕೆಲಸ. ಬಂಧುಗಳೇ, ಮಾನವೀಯತೆಯ ಮೌಲ್ಯವನ್ನ ಇವತ್ತು ಸಮಾಜದಲ್ಲಿ ಎಲ್ಲರೂ ಚೆನ್ನಾಗಿ ಬದುಕಬೇಕು ಅನ್ನುವಂತ ಒಂದು ದೃಷ್ಟಿಕೋನದಿಂದ ಕರೋನಾ ಬಂದು ಹೋದ ಮೇಲೆ ಈ ಒಂದು ಬೆಲೆ ಏರಿಕೆ ಜಾಸ್ತಿ ಆಯ್ತು. ಬೆಲೆ ಏರಿಕೆ ಯಾವ ಮಟ್ಟಕ್ಕಾಯ್ತಂದ್ರೆ ಬಿಜೆಪಿಯ ಕೆಟ್ಟ ಸರ್ಕಾರದಲ್ಲಿ 400 ರೂಪಾಯಿ ಸಿಲಿಂಡರ್ ಇದ್ದಿದ್ದು 1200 ರೂಪಾಯಿ ಆಯ್ತು. ಗಾಂಧಿ ಬೆಲೆ ತುಟ್ಟಾಯ್ತು, ಪೆಟ್ರೋಲ್ ಡೀಸೆಲ್ ಬೆಲೆ ತುಟ್ಟಾಯ್ತು, ಪ್ರತಿಯೊಂದು ಕಾಳು ಕಡೆ ಬೆಲೆ ತುಟ್ಟಾಯ್ತು, ರೈತರು ಗೊಬ್ಬರ ತಗೊಳ್ಳೋದನ್ನು ತುಟ್ಟಾಯ್ತು. ಇಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್, DK Shivakumar ಅವರು, ಸತೀಶಣ್ಣ ಜಾರಕಿಹೊಳಿ ಅವರು, ನಾವು ಎಲ್ಲರೂ ಸೇರ್ಕೊಂಡು ಚರ್ಚೆ ಮಾಡಿ ಏನಾದ್ರೂ ಕರ್ನಾಟಕದ ಜನರಿಗೆ ನಾವು ಏನಾದ್ರೂ ಮಾಡ್ಬೇಕನ್ನುವಂತ ಒಂದು ಆಸೆ ಇಟ್ಕೊಂಡು 5 ಗ್ಯಾರಂಟಿಯನ್ನ ತೆಗೆದುಕೊಂಡು ಬಂದ್ರು. ಈ ಗ್ಯಾರಂಟಿಯಿಂದ ತಮಗ್ ಉಪಯೋಗ ಆಗೈತೋ ಇಲ್ರೋ? ಉಪಯೋಗ ಆಗೈತೋ ಇಲ್ರೋ? ಅಭಿವೃದ್ಧಿನೂ ಮಾಡ್ತೀವಿ, ಆದ್ರೆ ತಮ್ಮ ಮನೆಯ ಅಭಿವೃದ್ಧಿ ಕೂಡ ಮಾಡುವಂತ ಒಂದು ಭಾವನೆಯನ್ನ ಇಟ್ಕೊಂಡು ಇವತ್ತು ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದೀವಿ. ಬಂಧುಗಳೇ, ಅರಭಾವಿ ಕ್ಷೇತ್ರ, ನಾನು ಬೆಳಗ್ಗೆ ಇವತ್ತು ಹನುಮ ಜಯಂತಿ ಇರೋದ್ರಿಂದ ಕಲ್ಲೊಳಗೆ ಹೋಗಿ ಹನುಮಂತನ ಆಶೀರ್ವಾದ ತಗೊಂಡು, ಅಲ್ಲೇ ನಾನು ರಾಮ ಮಂದಿರಕ್ಕೆ ಹೋಗಿ ರಾಮನ ಆಶೀರ್ವಾದ ತಗೊಂಡು ಇಲ್ಲಿ ಪ್ರಚಾರವನ್ನ ಶುರು ಮಾಡಿದೀವಿ. ಇವತ್ತು ಬಿಜೆಪಿ ಅವರು ಕೊಟ್ಟಂತ ಅಭ್ಯರ್ಥಿ ಹೊರಗಿನವರಿದ್ದಾರೆ, ಅವರು ಹುಬ್ಬಳ್ಳಿಯಿಂದ ಬಂದಿದ್ದಾರೆ. ಜಗದೀಶ್ ಶೆಟ್ಟರ್ ಅವರು ಹುಬ್ಬಳ್ಳಿಯವರು. ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನ ನೀನ್ ಇಲೆಕ್ಷನ್ ನಿಲ್ಲೇಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಸಾಹೇಬ್ರು, ಸತೀಶಣ್ಣ ಜಾರಕಿಹೊಳಿ ಅವರು, ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು, ಇಲ್ಲ ಬೆಳಗಾವಿಗೆ ಒಬ್ಬ ಯುವಕ ನೀನ್ ನಿಂತ್ಕೊಳ್ಳೇಬೇಕು ಅಂತ ಹೇಳಿ ಆಶೀರ್ವಾದ ಮಾಡಿ ಅವರನ್ನ ಇವತ್ತು ನಾವು ಕಾಂಗ್ರೆಸ್ ಪಕ್ಷದಿಂದ ನಿಲ್ಸಿದೀವಿ. ಅದೇ ರೀತಿ ಚಿಕ್ಕೋಡಿಗೆ ನಾವೆಲ್ಲರೂ ಒತ್ತಾಯ ಮಾಡಿ, ಸ್ವಂತ ನಾನು ಕೂಡ Priyanka Jarkiholi ಅವರು ಅಲ್ಲಿ ನಿಂತ್ಕೊಂಡ್ರೆ ನಮ್ ಕೆಲಸ ಆಗುತ್ತಂತ ನಾವೆಲ್ಲ ಒತ್ತಾಯ ಮಾಡಿ ಅಲ್ಲಿ ಅವರನ್ನ ನಿಲ್ಸಿದೀವಿ. ಇಬ್ರು ಸೇರ್ಕೊಂಡು ಯುವಕರು ಇಡೀ ಬೆಳಗಾವಿ ಜಿಲ್ಲೆಗೆ ಒಂದು ಹೊಸ ಚಿತ್ರಣವನ್ನ ಬರೀಲಿಕ್ಕೆ, ಯಾಕಂತಂದ್ರೆ ಅಧಿಕಾರ ಬಂದಾಗ ಒಂದು ಇಚ್ಛಾಶಕ್ತಿ ಬೇಕು, ನಮ್ಮ ಬೆಳಗಾವಿ ಉತ್ತುಂಗಕ್ಕೆ ಏರಬೇಕು, ಬೆಳಗಾವಿ ಅಭಿವೃದ್ಧಿ. ಒಬ್ಬ ಯುವತಿ ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಒಬ್ಬ ಯುವಕನ್ನ ನಾವು ಇಲೆಕ್ಷನ್ ನಿಲ್ಸಿದೀವಿ. ಅಲ್ಲಿ ನೋಡಿದ್ರೆ ಅವರು ಹುಬ್ಬಳ್ಳಿ ಧಾರವಾಡದಿಂದ ಕರ್ಕೊಂಡು ಬಂದಿದ್ದಾರೆ, ಹೊರಗಡೆ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ನಿಮಗೆ ಮನೆ ಮಗ ಬೇಕೋ ಏನ್ ಹೊರಗಿನವ್ರು ಬೇಕೋ? ಯಾರು ಬೇಕು ತಮಗೆ? ಅಣ್ಣ ಬಿಸಿಲಲ್ಲಿ ನಿಂತಿದ್ದೀರಿ, ನಿಮ್ ಮನಿ ಮಗ ಬೇಕೋ ಏನ್ ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗೋದೈತ್ರ ಲೆಟರ್ ತಗೊಳಕ?
ಅದು ಮತ್ತೆ ಎಂತದು ಬಂಧುಗಳೇ, ಬರೇ 9 ತಿಂಗಳ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಜಾಯಿನ್ ಆದ್ರು ಇದೇ ಜಗದೀಶ್ ಶೆಟ್ಟರ್ ಅವರು. 9 ತಿಂಗಳ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಬಿಜೆಪಿ ನನಗೆ ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿದೆ ಅಂತ ಎಲ್ಲಾ ಕಡೆ ಹೇಳ್ಕೊಂಡು ಹೋದ್ರು. ಮೋದಿ ಅವ್ರನ್ನ ಬೈದ್ರು, ರಾಹುಲ್ ಗಾಂಧಿನ ಪ್ರಧಾನ ಮಂತ್ರಿ ಮಾಡ್ಬೇಕು ಅನ್ನೋದೇ ನನ್ನ ಮುಖ್ಯ ಉದ್ದೇಶ ಅಂತ ಎಲ್ಲಾ ಕಡೆ ಹೇಳಿದ್ರು. ಯಡಿಯೂರಪ್ಪ ಅವ್ರನ್ನ ಬೈದ್ರು ಇದೇ ಜಗದೀಶ್ ಶೆಟ್ಟರ್ ಅವ್ರು. ಆದ್ರೆ ದಿಢೀರ್ ಅಂತ ಈಗ 2 ತಿಂಗಳ ಹಿಂದೆ ಬಿಜೆಪಿಗೆ ಹೋಗಿ ನಾನು ಮೋದಿನ ಪ್ರಧಾನ ಮಂತ್ರಿ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಅವಾಗ ಹಂಗೆ ಹೇಳಿದ್ರು, ಈಗ ಹಿಂಗ್ ಹೇಳ್ತಾ ಇದಾರೆ. ಬಹುಶಃ ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೆ ಎರಡೆರಡು ನಾಲಿಗೆ ಅದಾವ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವ್ರು ಯಾವತ್ತಿದ್ರು ಕೂಡ ತಮ್ಮ ಸ್ವಾರ್ಥ ರಾಜಕಾರಣಕ್ಕೆ ನಮ್ಮ ಮುಗ್ಧ ಜನರನ್ನ ಬಳಸ್ಕೊಳ್ತಾರೆ ಬಂಧುಗಳೇ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ನೀವು ಯಾರು ಕೂಡ ಹೆದರುವಂತ ಅವಶ್ಯಕತೆ ಇಲ್ಲ. ಅಣ್ಣನವರು ಮಂತ್ರಿ ಇದ್ದಾರೆ, ನಾವು ಕೂಡ ಮಂತ್ರಿ ಇದ್ದೀವಿ. ಇನ್ನು 4 ವರ್ಷ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ನಾವು ಕೆಲಸ ಮಾಡ್ತೀವಿ. ತಮ್ಮಕ್ಕೂ ಕೂಡ ಏನು ನಮ್ಮ ಕಡೆಯಿಂದ ಆಗಬೇಕಾಗಿರುವಂತ ಕೆಲಸವನ್ನ ನಾವು ಮಾಡಿಕೊಡ್ತೀವಿ. ನೀವು 7ನೇ ತಾರೀಕು ಹಸ್ತದ ಗುರುತಿಗೆ ಬಟನ್ ಒತ್ತುವುದರ ಮುಖಾಂತರ ತಾವು ತಮ್ಮ ಸೇವೆಯನ್ನ ಮಾಡ್ಲಿಕ್ಕೆ ಮೃಣಾಲ್ ಹೆಬ್ಬಾಳ್ಕರ್ಗೆ ಒಂದು ಅವಕಾಶ ಕೊಡಿ ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ. ಯುವಕ ಇದ್ದಾನೆ ಮೃಣಾಲ್ ಹೆಬ್ಬಾಳ್ಕರ್. ಶೆಟ್ಟರ್ ಅವ್ರಿಗೆ 71 ವರ್ಷ ಬಂಧುಗಳೇ, ಕೇಳಿ ನಾ ಹೇಳೋದ್ನ ಬಹಳ ಸೂಕ್ಷ್ಮ ಇದೆ. 75 ವರ್ಷಕ್ಕೆ ಮೋದಿ ಅವ್ರು ಹೇಳ್ತಾರೆ ರಾಜಕೀಯದಿಂದ ನಿವೃತ್ತಿ ಹೊಂದಬೇಕು ಅಂತ ಹೇಳ್ತಾರೆ. ಹಿಂಗಾಗಿ ಅವ್ರು ಬಹಳ ಜನರಿಗೆ ಟಿಕೆಟ್ ಅನ್ನ ಕೊಡ್ಲಿಲ್ಲ. ಶೆಟ್ಟರ್ ಅವರ ಚುನಾವಣೆ ಇದು ಅವರ ಕೊನೆ ಚುನಾವಣೆ. ಅವ್ರಿಗೇನು ಇಂಟ್ರೆಸ್ಟ್ ಉಳಿಯೋದಿಲ್ಲ, ಅವ್ರು ಜಾತ್ರೆ ಮಾಡ್ಕೊಂಡು ಹೋಗ್ಬಿಡ್ತಾರೆ ಹುಬ್ಬಳ್ಳಿಗೆ. ಆದ್ರೆ ಮೃಣಾಲ್ ಹೆಬ್ಬಾಳ್ಕರ್ ಹಂಗಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ 31 ವರ್ಷ, ಅವ್ನು ಇನ್ನೂ ದುಡಿಬೇಕು ಅನ್ನುವಂತ ಹಸಿವಿರುತ್ತೆ ಅವ್ರಿಗೆ. ನಿಮ್ಮ ಹತ್ರ ಬರ್ಬೇಕು, ನಿಮ್ಮ ಸೇವೆ ಮಾಡ್ಬೇಕು, ನಿಮ್ಮ ಕಷ್ಟ ಸುಖದಲ್ಲಿ ಸ್ಪಂದಿಸಬೇಕು ಅನ್ನುವಂತ ಹಸಿವು ಮೃಣಾಲ್ ಹೆಬ್ಬಾಳ್ಕರ್ಗಿರುತ್ತೆ. ಅವ್ನ್ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ಸರ ನೀವು ಅವನಿಗೆ ಬೀಳಿಸ್ತೀರಾ ಅನ್ನುವಂತ ಅಂಜಿಕೆ ಇರುತ್ತೆ. ಆದ್ರೆ ಅದೇ ಜಗದೀಶ್ ಶೆಟ್ಟರ್ಗೆ ಇರೋದಿಲ್ಲ. ಯಾಕಂತಂದ್ರೆ ಇದು ಅವರ ಕೊನೆ ಚುನಾವಣೆ ಆಗತ್ತೆ. ಅದಕ್ಕೋಸ್ಕರ ಬಂಧುಗಳೇ, ಮೃಣಾಲ್ ಹೆಬ್ಬಾಳ್ಕರ್ಗೆ ಒಂದು ಅವಕಾಶ ಕೊಡಿ, ತಮ್ಮ ಸೇವೆಯನ್ನ ಮಾಡುವಂತ ಒಂದು ಅವಕಾಶ ಕೊಡಿ ಅಂತ ಹೇಳ್ತಾ ಒಂದೇ ಒಂದು ಕೊನೆಯ ಮಾತನ್ನ ಹೇಳ್ತೀನಿ. ಶಾಸಕರು ಹೇಳ್ತಾ ಇದ್ದಾರೆ, ಜಗದೀಶ್ ಶೆಟ್ಟರ್ ಅವ್ರನ್ನ ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡೋದಕ್ಕೆ ತಾವು ಅವಕಾಶ ಕೊಡಿ, ಅವರನ್ನ ಮಂತ್ರಿ ಮಾಡೋಣ, ಅವ್ರ ಕಡೆಯಿಂದ ಅಭಿವೃದ್ಧಿ ಮಾಡೋಣ ಅಂತ ಒಂದ್ ಮಾತು ಹೇಳ್ತಾರೆ. ಆದ್ರೆ ಒಂದ್ ಮಾತು ಹೇಳ್ತೀನಿ, ಜಗದೀಶ್ ಶೆಟ್ಟರ್ ಸಾಹೇಬ್ರು ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೋ, ಏನು ಪಕ್ಕದಲ್ಲಿರುವಂತ ಪ್ರಹ್ಲಾದ್ ಜೋಶಿ ಅವರು ಮಂತ್ರಿ ಆಗ್ತಾರೋ, ಏನು ಮುಂದೆ ಹೋಗಿ ಬೊಮ್ಮಾಯಿ ಅವರು ಮಂತ್ರಿ ಆಗ್ತಾರೋ, ಅದಕ್ಕಿಂತ ಮುಂದೆ ಹೋಗಿ ಯಡಿಯೂರಪ್ಪ ಅವ್ರ ಮಗ ಮಂತ್ರಿ ಆಗ್ತಾನೋ, ಇವ್ರನ್ನೆಲ್ಲ ಬಾಜುಕ್ ಸೇರಿಸಿ ಶೋಭಾ ಕರಂದ್ಲಾಜೆ ಅವರು ಮಂತ್ರಿ ಆಗ್ತಾರೋ, ಅವ್ರನ್ನೆಲ್ಲರನ್ನು ಬಿಟ್ಟು ನಾನೇ ಮಂತ್ರಿ ಅಂತ ಹೇಳಿ ಕುಮಾರಸ್ವಾಮಿ ಅವರು ತಯಾರಾಗಿ ಕೂತಿದ್ದಾರೆ. ಎಷ್ಟು ಮಂದಿ ಕೇಂದ್ರದಲ್ಲಿ ಸಚಿವರಾಗ್ಲಿಕ್ಕೆ ಸಾಧ್ಯ? ತಾವು ಅರ್ಥ ಮಾಡ್ಕೊಳ್ಳಿ. ರಿಟೈರ್ಮೆಂಟ್ ಹೊಸ್ತಿಲಲ್ಲಿ ಇದ್ದಂತ ಜಗದೀಶ್ ಶೆಟ್ಟರ್ ಅವ್ರನ್ನ, ಹುಬ್ಬಳ್ಳಿಯಿಂದ ಬಂದಂತ ಜಗದೀಶ್ ಶೆಟ್ಟರ್ ಅವ್ರನ್ನ ಹುಬ್ಬಳ್ಳಿಗೆ ಕಳಿಸಿ, ಬೆಳಗಾವಿ ಮಣ್ಣಿನ ಮಗ, ನಿಮ್ಮ ಮನೆ ಮಗನಾದಂತ ಮೃಣಾಲ್ ಹೆಬ್ಬಾಳ್ಕರ್ನ ನಿಮ್ಮ ಸೇವೆ ಮಾಡ್ಲಿಕ್ಕೆ ಡೆಲ್ಲಿಗೆ ಕಳಿಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಈಗ ತಮ್ಮನ್ನೆಲ್ಲರನ್ನೂ ಉದ್ದೇಶಿಸಿ, ತಾವೆಲ್ಲರೂ ವೋಟ್ ಹಾಕ್ತೀರೇನಂತ ವಿಶ್ವಾಸ ಇದೆ. ಇಲ್ಲಾಂದ್ರೆ ಯಾರೂ ಬಿಸಿಲಾಗಿ ಹಿಂಗ್ ಹಿಂಗ್ ಯಾರು ಬಂದು ನಿಲ್ತಿರ್ಲಿಲ್ಲ. ನನಗೆ ವಿಶ್ವಾಸ ಇದೆ, ತಮ್ಮ ಈ ಒಂದು ಸೇವೆಯನ್ನ, ತ್ಯಾಗವನ್ನ ನಾನು ಖಂಡಿತವಾಗ್ಲೂ ಮುಂಬರುವಂತ ದಿನದಲ್ಲಿ ತಮ್ಮ ಋಣವನ್ನ ತಲೆ ಮೇಲೆ ಇಟ್ಕೊಂಡು ತೀರಿಸ್ತೀನಿ ಅನ್ನುವಂತ ಭಾಷೆಯನ್ನ ಕೊಟ್ಟು ಸತೀಶನ ಜಾರಕಿಹೊಳಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ತೀನಿ.